ಎಲ್ಲರಿಗೂ ನಮಸ್ಕಾರ, Swathi's cooking ಗೆ ಸ್ವಾಗತ. ಮಲೆನಾಡ ಸ್ಪೆಷಲ್ ತಿಂಡಿ ಅಕ್ಕಿ ಕಡುಬು. ಮಲೆನಾಡಲ್ಲಿ ಹೆಚ್ಚಾಗಿ ಕಡುಬು, ಕಡುಬಿನ ಜೊತೆಗೆ ಕಾಯಿ ಚಟ್ನಿ, ಮೀನು ಸಾರು, ಕೋಳಿ ಸಾರು ಅಂತ ಹೇಳಿ ಪ್ರತಿನಿತ್ಯನೂ ಕಡುಬನ್ನು ಮಾಡ್ತಾರೆ. ಅಲ್ಲೆಲ್ಲ ತಿಂಡಿ ಅಂದರೆ ಅಕ್ಕಿ ಕಡುಬು. ಅದಕ್ಕೆ ತರಾವರಿ ಸಾರುಗಳು, ಚಟ್ನಿಗಳನ್ನು ಮಾಡಿಕೊಂಡು ಪ್ರತಿನಿತ್ಯನೂ ಕಡುಬನ್ನ ಮಾಡ್ತಾರೆ. ಈ ಅಕ್ಕಿ ಕಡುಬನ್ನ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಇವತ್ತು ನಾನಿಲ್ಲಿ ಅಕ್ಕಿ ಕಡುಬು ಜೊತೆಗೆ ಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಒಣಸ್ಕೊಂಡಿರುವಂತಹ ಅಕ್ಕಿನ ತಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಅಕ್ಕಿನ ತಗೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಈ ಅಕ್ಕಿಯಿಂದ ನಾವು ರವೆನ ಮಾಡ್ಕೊಳ್ಬೇಕು. ಮಿಕ್ಸಿಯಲ್ಲಿ ಕೂಡ ನಾವು ಇಲ್ಲಿ ರವೆನ ಮಾಡ್ಕೊಳ್ಬೋದು. ಜಾರ್ಗೆ ನಾನಿಲ್ಲಿ ಅರ್ಧ ಭಾಗದಷ್ಟು ಅಕ್ಕಿನ ಮಾತ್ರ ಹಾಕ್ಕೊಂಡು ರವೆ ಮಾಡ್ಕೊಳ್ತೀನಿ. ಅಕ್ಕಿನ ರವೆ ಮಾಡ್ಕೊಳ್ಬೇಕಾದ್ರೆ ಒಂದೇ ಸರಿಗೆ ಮಿಕ್ಸಿನ ಸ್ಪೀಡಾಗಿ ಇಟ್ಕೊಂಡು ರವೆ ಮಾಡ್ಕೊಳ್ಬಾರ್ದು. ಹಾಗೆ ಮಾಡೋದ್ರಿಂದ ಅಕ್ಕಿ ಹಿಟ್ಟಾಗ್ಬಿಡುತ್ತೆ. ಹಾಗಾಗಿ ಆಫು ಮತ್ತು ಆನ್ ಮಾಡ್ಕೊಳ್ತಾ ಮಾಡಿದ್ರೆ ರವೆ ನಮಗೆ ನೀಟಾಗೆ ಬರುತ್ತೆ. ತುಂಬ ಜಾಸ್ತಿ ಕೂಡ ಇಲ್ಲಿ ನಾವು ಗ್ರೈಂಡ್ ಮಾಡ್ಕೊಳ್ಬಾರ್ದು. ಒಂದು ಎರಡರಿಂದ ಮೂರು ಸರಿ ಮಿಕ್ಸಿ ಆನ್ ಮತ್ತು ಆಫ್ ಮಾಡಿಕೊಂಡು ಮಾಡಿಕೊಂಡ್ರೆ ನೀಟಾಗಿ ರವೆ ಆಗುತ್ತೆ. ನೋಡಿ, ತೋರಿಸ್ತೀನಿ ಎಷ್ಟು ನೀಟಾಗಿ ರವೆ ಆಗಿದೆ ಅಂತ. ಇಷ್ಟಾದರೆ ಸಾಕು. ನಾವು ಮಾಡ್ಕೊಂಡಿರುವಂತಹ ರವೆನ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಕ್ಕೆ ಇಟ್ಕೊಳ್ಳೋಣ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನು ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಕಾಯಿಸ್ಕೊಳ್ಬೇಕು. ಕ್ಯಾಪನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಕಾಯುತ್ತೆ. ಈಗ ನೀರು ಕುದಿ ಬರ್ತಾ ಇದೆ ನೋಡಿ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಇಲ್ಲಿ ರವೆನ ಬೇಯಿಸ್ಕೊಳ್ಬೇಕು. ನೀಟಾಗಿ ಈ ಥರ ಒಂದ್ಸರಿ ಗೂರಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡ್ಬಿಡಿ. ಒಂದ್ಸರಿ ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಮತ್ತೊಂದು ಸರಿ ನಾನಿಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಇದು ಬೇಯಬೇಕು. ಮತ್ತೆ ಕ್ಯಾಪನ್ನು ಕ್ಲೋಸ್ ಮಾಡಿ ಇಡ್ತೀನಿ. ಈಗ ನಾವು ಉಪ್ಪಿಟ್ಟು ಮಾಡುವಾಗ ಹೇಗೆ ಲೋ ಫ್ಲೇಮ್ನಲ್ಲಿಟ್ಟು ರವೆನ ಬೇಯಿಸ್ಕೊಳ್ತೀವೋ ಸೇಮ್ ಅದೇ ಥರ ನೋಡಿ, ರವೆ ಬೆಂದಿದೆ. ನೀರೆಲ್ಲ ಫುಲ್ಲು ಡ್ರೈ ಆಗಿ ರವೆ ಚೆನ್ನಾಗಿ ಬೆಂದಿದೆ. ಈಗ ಒಂದು ತಟ್ಟೆಗೆ ಹಾಕ್ಕೊಂಡು ಇದನ್ನು ತಣ್ಣಗೆ ಮಾಡ್ಕೊಳ್ಬೇಕು. ತುಂಬಾ ಬಿಸಿ ಇರುತ್ತಲ್ವ, ಹಾಗಾಗಿ ಒಂದು ತಟ್ಟೆಯಲ್ಲಿ ಹಾಕಿದರೆ ಸ್ವಲ್ಪ ತಣ್ಣಗಾಗುತ್ತೆ. ಈಗ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟನ ತಗೊಂಡಿದ್ದೀನಿ. ಇದನ್ನು ನಾದ್ಕೊಳ್ಳೋಕ್ಕೆ ಕೈಯಲ್ಲಿ ಕೂಡ ಈ ಥರ ನಾದ್ಕೊಳ್ಬೋದು. ಬಿಸಿ ಇರುತ್ತಲ್ವ, ಅದಕ್ಕೆ ನಾನು ಲೋಟನೇ ಉಪಯೋಗಿಸ್ಕೊಳ್ತೀನಿ, ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ. ಸ್ವಲ್ಪ ಇದರಿಂದ ನಾದ್ಕೊಂಡಾದಮೇಲೆ ಕೈಯಲ್ಲೇ ನಾದ್ಕೊಳ್ತೀನಿ. ಏನಾದರೂ ಗಂಟೆಲ್ಲ ಇದ್ದರೆ ಈ ಥರ ಲೋಟದಲ್ಲಿ ಹೀಗೆ ಸ್ವಲ್ಪ ನಾದ್ಕೊಳ್ಳಿ. ಈಗ ಒಂದು ಸ್ವಲ್ಪ ನೀರನ್ನು ಚಿಮುಗಿಸ್ಕೊಂಡ್ಬಿಟ್ಟು ಕೈಯಲ್ಲಿ ನಾದ್ಕೊಳ್ಬೋದು. ಗಂಟೆಲ್ಲ ಸ್ವಲ್ಪ ಹೋದ್ಮೇಲೆ ಈಸಿ ಆಗುತ್ತೆ ನಾದ್ಕೊಳ್ಳೋಕ್ಕೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಜಾಸ್ತಿ ಗಂಟೇನಾಗಲ್ಲ. ಇಲ್ಲಿ ನಾನು ಅಕ್ಕಿನ ರಾತ್ರಿನೇ ತೊಳೆದ್ಬಿಟ್ಟು ನೀರನ್ನೆಲ್ಲ ಚೆನ್ನಾಗಿ ಬಸ್ತಿ ಒಂದು ಬಟ್ಟೆ ಮೇಲೆ ಅಕ್ಕಿನ ನೀಟಾಗಿ ಹರಡ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅಕ್ಕಿ ಚೆನ್ನಾಗಿ ಒಣಗಿರುತ್ತೆ. ಅಷ್ಟು ಒಣಗಿದ ಮೇಲೆ ನಾವು ಅದನ್ನು ರವೆ ಮಾಡಿಕೊಂಡು ಕಡುಬು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಅಕ್ಕಿನ ಬಿಸಿಲಲ್ಲಿ ಒಣಗಿಸಿ ಕೂಡ ಮಾಡ್ಕೊಳ್ಬೋದು. ತಕ್ಷಣಕ್ಕೆ ಬೇಕು ಅಂದರೆ ಹೀಗೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನು ತಗೊಂಡು ರೌಂಡ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಇದನ್ನು ಸ್ಟೀಮಲ್ಲಿ ಬೇಯಿಸಬೇಕು. ಪಾತ್ರೆ ಕೆಳಗೆ ನೀರು ಹಾಕ್ಬಿಟ್ಟು ಆಲ್ರೆಡಿ ನಾನು ಕಾಯಕ್ಕಿಟ್ಟಿದ್ದೀನಿ. ಒಂದೊಂದೇ ಉಂಡೆಗಳನ್ನು ಇಲ್ಲಿ ಇಟ್ಬಿಟ್ಟು ಈಗ ಒಂದು ಇಪ್ಪತ್ತು ನಿಮಿಷ ಕಡುಬನ್ನ ಬೇಯಿಸ್ಕೊಳ್ತೀನಿ.
ಕಡುಬು ಬೇಯೋಷ್ಟರಲ್ಲಿ ನಾವು ಕಾಯಿ ಚಟ್ನಿನ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಜಾರ್ ತೊಗೊಂಡು ಒಂದು ಮುಷ್ಟಿ ಆಗೋಷ್ಟು ತೆಂಗಿನಕಾಯಿ ಚೂರು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣಸು, ಒಂದು ಸ್ವಲ್ಪ ಹುಣಸೆ ಹಣ್ಣು, ಒಂದು ಎರಡು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆನ ಕೊಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಉದ್ದಿನಬೇಳೆ, ಕರಿಬೇ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಆ ಒಗ್ಗರಣೆನ ಚಟ್ನಿ ಮೇಲೆ ಹಾಕ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಯಿತು. ಕಡುಬುನ ಬೇಯಿಸೋಕ್ಕಿಟ್ಟು ಇಪ್ಪತ್ತು ನಿಮಿಷ ಆಯಿತು. ನೋಡಿ, ಕಡುಬು ಬೆಂದಿದೆ. ಬಿಸಿ ಬಿಸಿಯಾದ ಅಕ್ಕಿ ರವೆಯ ಕಡುಬು ಹಾಗೆ ಕಾಯಿ ಚಟ್ನಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you.